ಅಂತ ಕರೀತಾರೆ. ಅವ್ರು ಹೆಂಗ್ ಮಾಡ್ತಾರೆ ಅಂತಂದ್ರೆ, ಈ ರೋಡಲ್ಲಿ ನಡ್ಕೊಂಡು ಹೋಗಿರ್ತಕ್ಕ ನಡ್ಕೊಂಡು ಹೋಗಿರ್ ಹೋಗ್ತಿರ್ತಕ್ಕಂತ ವಯಸ್ಸಾದ ಲೇಡೀಸ್ ಯಾರು ಸ್ವಲ್ಪ ದುರ್ಬಲರು ಅಂತ ಕಂಡು ಬರ್ತಾರಲ್ಲ, ಅವರನ್ನ ಪೊಲೀಸ್ ಕೆಲವೊಂದ್ಸತಿ ತಾವು ಪೊಲೀಸರು ಅಂತಾನೆ ಹೇಳ್ಬಿಟ್ಟು ಪರಿಚಯ ಮಾಡ್ಕೊತಾರೆ. ಅವ್ರಿಗೂ ಪೊಲೀಸರು, ನಾವು ಪೊಲೀಸರು, ಬಂಗಾರದ್ದು ಕಳ್ತನದ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ, ಯಾಕೆ ನೀವು ಇಷ್ಟೊಂದು ಬಂಗಾರ ಹಾಕೊಂಡು ಪಬ್ಲಿಕ್ಲಿ ಓಡಾಡ್ತಿದ್ದೀರಾ ಅಂತ ಹೇಳಿ ಅವ್ರನ್ನ ಮಿಸ್ಗೈಡ್ ಮಾಡ್ಬಿಟ್ಟು ಬಂಗಾರನ ತೆಗೆಸ್ಬಿಟ್ಟು ಒಂದ್ ಕರ್ಚಿಫಲ್ ಕಟ್ಟಿ ವಾಪಸ್ ಅವ್ರಿಗೆ ಕೊಡ್ತಕ್ಕಂಥದ್ದು. ಅದನ್ನ ವಾಪಸ್ ಕೊಡೋ ಟೈಮಲ್ಲಿ ಸ್ವಲ್ಪ ಏನೋ ಮಿಸ್ಚೀಫ್ ಮಾಡ್ಬಿಟ್ಟು ಬೇರೆ ಏನೋ ವಸ್ತು ಕೊಟ್ಬಿಟ್ಟು ಅಟೆನ್ಷನ್ ಡೈವರ್ಷನ್ ಮಾಡಿ, ಇದು ಅವ್ರದ ಮೋಡಸ್ ಆಪರಂಡಿ. ಪೊಲೀಸ್ ಅಂತ ಅಪ್ರೋಚ್ ಮಾಡಿ ಅಟೆನ್ಷನ್ ಡೈವರ್ಷನ್ ಮಾಡ್ತಕ್ಕಂಥದ್ದು ಅವ್ರ ಮೋಡಸ್ ಆಪರಂಡಿ. ಸೊ ಸಾರ್ವಜನಿಕರಿಗೆ ಪೊಲೀಸ್ ಇಲಾಖೆಯಿಂದ ಮನವಿ, ಸೊ ಸಾಧ್ಯವಾದಷ್ಟು ಹೊರಗಡೆ ಹೋಗುವಾಗ ಕಮ್ಮಿ ಬಂಗಾರ ಬಂಗಾರದ ಆಭರಣಗಳನ್ನ ಧರಿಸಿ ಒಂದು. ಎರಡನೆಯದು, ಅಪರಿಚಿತ ವ್ಯಕ್ತಿಗಳು ತಮ್ಮನ್ನ ಯಾರಾದ್ರೂ ಬಂದು ಪಬ್ಲಿಕ್ಲಿ ಮಾತಾಡಿಸ್ರೆ, ನಾವು ಪೊಲೀಸು, ನೀವ್ ಯಾಕೆ ಬಂಗಾರ ಹಾಕೊಂಡಿದ್ದೀರಿ ಅಂತಂದ್ರೆ, ಇಮಿಡಿಯೇಟ್ಲಿ ಅವರಿಂದ ಅಂತರ ಕಾಯ್ದುಕೊಳ್ಳಿ. ಒನ್ ಒನ್ ಟೂ ನಂಬರ್ ಕಾಲ್ ಮಾಡಿ, ಯಾರಾದ್ರೂ ಅನ್ನೋನ್ ಪೀಪಲ್ ನಿಮ್ಮನ್ನ ಅಪ್ರೋಚ್ ಮಾಡ್ತಾರೆ ಅಂತಂದ್ರೆ. ಇದು ಮೋಡಸ್ ಆಪರಂಡಿ ಮಾಡ್ತಕ್ಕಂಥ, they are not like natives of Shivamogga. ಅದು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಗ್ಯಾ- ಏನು ಗ್ಯಾಂಗ್ಗಳದು. ಒಂದು ಕಡೆಯಿಂದ ಬಂದ್ರೆ ಎನ್ ರೂಟ್ ಎಲ್ಲಾ ಕಡೆ ಅವರು ಈ ರೀತಿ ಚೈನ್ ಸ್ನಾಚಿಂಗ್ ಮಾಡ್ಕೊಂಡು ಹೋಗ್ತಾರೆ. ಸೊ ಇದನ್ನ ಪ್ರಕರಣ ಭೇದಿಸೋದು ಸ್ವಲ್ಪ ಕಷ್ಟ ಆಗುತ್ತೆ, since they are non locals. So with this we want to give a message to the police, ಇದು public also. Thank you.